ಧಾರವಾಡದ ನರೇಂದ್ರ ಗ್ರಾಮದಲ್ಲಿ ಲಾಠಿ ಚಾರ್ಜ್ ಕೇಸ್ಗೆ ಸಂಬಂಧಪಟ್ಟಂಗೆ ಧಾರವಾಡ ಗ್ರಾಮೀಣ ಇನ್ಸ್ಪೆಕ್ಟರ್ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಜೋಶಿ. ಮೈಕನ್ನ ಕೆಳಗೆಸೆದು ಆಕ್ರೋಶವನ್ನು ಹೊರಹಾಕಿದ್ದಾರೆ ಜೋಶಿ. ಧಾರವಾಡ ಗ್ರಾಮೀಣ ಇನ್ಸ್ಪೆಕ್ಟರ್ ವಿರುದ್ಧ ಲಾಠಿ ಚಾರ್ಜ್ ಆಗಿದ್ದಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾರನ್ನು ಕೇಳಿ ಅವರು ಲಾಠಿ ಚಾರ್ಜ್ ಮಾಡಿದ್ದು ಅಂತ ಜೋಶಿ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಭಾಷಣ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಮೈಕನ್ನ ಕೆಳಗೆಸೆದು ಗರಂ ಆದ್ರು. ಯಾರನ್ನು ಕೇಳಿ ಅವರು ಲಾಠಿ ಚಾರ್ಜ್ ಮಾಡಿದ್ದಂತ ಮೈಕ್ ಎಸೆದು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ ಜೋಶಿ. ಕೂಡಲೇ ಕಾನೂನು ಕ್ರಮವನ್ನ ತೆಗೆದುಕೊಳ್ಳಬೇಕು ಅಂತ ಒತ್ತಾಯ ಕೂಡ ಮಾಡಿದ್ದಾರೆ. ನರೇಂದ್ರ ಗ್ರಾಮದಲ್ಲಿ ಭಾಷಣದ ವೇಳೆ ಇನ್ಸ್ಪೆಕ್ಟರ್ ಮೇಲೆ Pralhad Joshi ಸಿಟ್ಟಿಗೆದ್ರು. ಬನ್ನಿ ಎಲ್ಲರೂ ಎಸ್ ಪಿ ಆಫೀಸ್ ಮುಂದೆ ಪ್ರತಿಭಟನೆ ಮಾಡೋಣ ಅಂತ ಪ್ರತಿಭಟನೆಗೆ ಕರೆ ಕೊಟ್ಟರು. ಇದಾದ್ಮೇಲೆ ಕಾನೂನು ಕ್ರಮಕ್ಕೆ ಎಸ್ಪಿಗೆ ಕೇಂದ್ರ ಸಚಿವರಿಂದ ಒತ್ತಾಯ ಕೂಡ ಮಾಡಲಾಗಿದೆ.
ಶಾಂತ ರೀತಿಯಿಂದ ಕೊಡ್ರಿ ಎಸ್ ಪಿ ಅವರ.
ಇದು ಘಟನೆಯ ದೃಶ್ಯ.
ಅವ ನೀವಿದ್ದಾಗ ಬೋಲೋ ಭಾರತ್ ಮಾತಾ ಕಿ. ಶಾಂತ ರೀತಿಯಿಂದ ಕೊಡ್ರಿ ಎಸ್ ಪಿ ಅವರ. ಅವ ನೀವಿದ್ದಾಗ, ಡಿವೈಎಸ್ ಪಿ ಇದ್ದಾಗ ಅವ ಯಾರನ್ನ ಕೇಳಿ ಮಾಡಿದವ? No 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 how can you do it? I can't understand. ನಾನು ನಾನು ಬಂದು ಹಳ್ಳಿಕೊ ಎಲ್ಲರೂ ಎಸ್ ಪಿ ಆಫೀಸ್ ಮುಂದೆ ಹಳ್ಳಿ ಕೊಟ್ಟು ನೋಡ್ರಿ. ಸಸ್ಪೆಂಡ್ ಮಾಡ್ಬೇಕು. ಬೋಲೋ ಭಾರತ್ ಮಾತಾ ಕಿ. ಶಾಂತ ರೀತಿಯಿಂದ ಕೊಡ್ರಿ ಎಸ್ ಪಿ ಅವರ. ಅವ ನೀವಿದ್ದಾಗ, ಡಿವೈಎಸ್ ಪಿ ಇದ್ದಾಗ ಅವ ಯಾರನ್ನ ಕೇಳಿ ಮಾಡಿದವ? No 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 how can you do it? I can't understand. ನಾನು ನಾನು ಬಂದು ಹಳ್ಳಿಕೊ ಎಲ್ಲರೂ ಎಸ್ ಪಿ ಆಫೀಸ್ ಮುಂದೆ ಹಳ್ಳಿ ಕೊಟ್ಟು ನೋಡ್ರಿ.
ಧಾರವಾಡದ ನರೇಂದ್ರ ಗ್ರಾಮದಲ್ಲಿ ಲಾಠಿ ಚಾರ್ಜ್ ಕೇಸ್ಗೆ ಸಂಬಂಧಪಟ್ಟಂಗೆ ಧಾರವಾಡ ಗ್ರಾಮೀಣ ಇನ್ಸ್ಪೆಕ್ಟರ್ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಜೋಶಿ. ಮೈಕನ್ನ ಕೆಳಗೆಸೆದು ಆಕ್ರೋಶವನ್ನು ಹೊರಹಾಕಿದ್ದಾರೆ ಜೋಶಿ. ಧಾರವಾಡ ಗ್ರಾಮೀಣ ಇನ್ಸ್ಪೆಕ್ಟರ್ ವಿರುದ್ಧ ಲಾಠಿ ಚಾರ್ಜ್ ಆಗಿದ್ದಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾರನ್ನು ಕೇಳಿ ಅವರು ಲಾಠಿ ಚಾರ್ಜ್ ಮಾಡಿದ್ದು ಅಂತ ಜೋಶಿ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಭಾಷಣ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಮೈಕನ್ನ ಕೆಳಗೆಸೆದು ಗರಂ ಆದ್ರು. ಯಾರನ್ನು ಕೇಳಿ ಅವರು ಲಾಠಿ ಚಾರ್ಜ್ ಮಾಡಿದ್ದಂತ ಮೈಕ್ ಎಸೆದು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ ಜೋಶಿ. ಕೂಡಲೇ ಕಾನೂನು ಕ್ರಮವನ್ನ ತೆಗೆದುಕೊಳ್ಳಬೇಕು ಅಂತ ಒತ್ತಾಯ ಕೂಡ ಮಾಡಿದ್ದಾರೆ. ನರೇಂದ್ರ ಗ್ರಾಮದಲ್ಲಿ ಭಾಷಣದ ವೇಳೆ ಇನ್ಸ್ಪೆಕ್ಟರ್ ಮೇಲೆ Pralhad Joshi ಸಿಟ್ಟಿಗೆದ್ರು. ಬನ್ನಿ ಎಲ್ಲರೂ ಎಸ್ ಪಿ ಆಫೀಸ್ ಮುಂದೆ ಪ್ರತಿಭಟನೆ ಮಾಡೋಣ ಅಂತ ಪ್ರತಿಭಟನೆಗೆ ಕರೆ ಕೊಟ್ಟರು. ಇದಾದ್ಮೇಲೆ ಕಾನೂನು ಕ್ರಮಕ್ಕೆ ಎಸ್ಪಿಗೆ ಕೇಂದ್ರ ಸಚಿವರಿಂದ ಒತ್ತಾಯ ಕೂಡ ಮಾಡಲಾಗಿದೆ.
ಶಾಂತ ರೀತಿಯಿಂದ ಕೊಡ್ರಿ ಎಸ್ ಪಿ ಅವರ.
ಇದು ಘಟನೆಯ ದೃಶ್ಯ.
ಅವ ನೀವಿದ್ದಾಗ ಬೋಲೋ ಭಾರತ್ ಮಾತಾ ಕಿ. ಶಾಂತ ರೀತಿಯಿಂದ ಕೊಡ್ರಿ ಎಸ್ ಪಿ ಅವರ. ಅವ ನೀವಿದ್ದಾಗ, ಡಿವೈಎಸ್ ಪಿ ಇದ್ದಾಗ ಅವ ಯಾರನ್ನ ಕೇಳಿ ಮಾಡಿದವ? No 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 how can you do it? I can't understand. ನಾನು ನಾನು ಬಂದು ಹಳ್ಳಿಕೊ ಎಲ್ಲರೂ ಎಸ್ ಪಿ ಆಫೀಸ್ ಮುಂದೆ ಹಳ್ಳಿ ಕೊಟ್ಟು ನೋಡ್ರಿ.
ಬೋಲೋ ಭಾರತ್ ಮಾತಾ ಕಿ. ಶಾಂತ ರೀತಿಯಿಂದ ಕೊಡ್ರಿ. ಎಸ್ ಪಿ ಅವರ, ಅವ ನೀವಿದ್ದಾಗ, ಡಿವೈಎಸ್ ಪಿ ಇದ್ದಾಗ ಅವ ಯಾರನ್ನ ಕೇಳಿ ಮಾಡಿದವ? No, no, no. How can I do it? I can't understand. ನಾನು ನಾನು ಬಂದು ಹಳ್ಳಿ ಎಲ್ಲರೂ ಎಸ್ ಪಿ ಆಫೀಸ್ ಮುಂದೆ ಹಳ್ಳಿ ಕೊಟ್ಟು ನೋಡ್ರಿ.